Personal ಆಗಿ darshan ಸರೇ ಕರೆಸಿದ್ರು ನನ್ನನ್ನು ಮನೆಗೆ. ಅಲ್ಲಿ ಮುಗಿದು ಬಂದಿದ್ದೆ.
ಹ್ಮ್.
ಫಸ್ಟ್ ನಾನು ಮಾಡಿದ್ದು darshan ಸರ್ ಸಾಂಗು. ನಾನು ಎಲ್ಲೂ ಈ ವಿಷಯ ಹೇಳಿಲ್ಲ, ಇವತ್ತು ಹೇಳ್ತಾ ಇದ್ದೀನಿ. ಈ ಊರಿಗೆ ಇವ ಚಂದದ ಕರಿಯ, ಅದು ಎಲ್ಲಿತ್ತೋ ಭಾಗ್ಯ ನನಗೆ ಗೊತ್ತಿಲ್ಲ. ಆ ದೇವ್ ದೇವಸ್ಥಾನಕ್ಕೆ ಹೋಗಿದ್ನಲ್ಲ ಬ್ರೋ, ಅದು ಪವರ್.
ಹ್ಮ್ ಹ್ಮ್
ಆ ಪವರ್ ನನ್ನ darshan ಸರ್ನ ಗೊತ್ತಿಲ್ಲ, ಆ ದೇವರೇ ಹೇಳ್ಸಿರ್ಬೋದೇನೋ, ಕೆಟ್ಟ ಟೈಮ್ ಏನೋ ಗೊತ್ತಿಲ್ಲ, ಹಿಂಗೆ ಆಗಬಾರ್ದಾಗಿತ್ತು. ನಾವು ದೇವರಲ್ಲಿ ಕೇಳ್ಕೊಳ್ಳೋದನ್ನ ದಿನಾ ದೇವರಲ್ಲಿ ಕೇಳ್ಕೊಂತೀನಿ ಬ್ರೋ. ಪ್ರತಿ ವರ್ಷ ಆಷಾಢ ಶುಕ್ರವಾರಗೆ ಬಾಸು ನಮ್ಮ darshan ಸರು ಚಾಮುಂಡಿ ಬೆಟ್ಟದಲ್ಲಿರೋರು. ಪ್ರತಿ ವರ್ಷ ಆಷಾಢ ಶುಕ್ರವಾರ, ಮೊದಲನೇ ಶುಕ್ರವಾರ ಚಾಮುಂಡಿ ಬೆಟ್ಟದಲ್ಲಿ ಇರ್ತಾ ಇದ್ರು.
ಹ್ಮ್
ಒಂದು ಹೆಣ್ಣು ಅಂತ ಬಂದಾಗ ಬ್ರೋ, ನಾನು ದೇವ್ರ ತರ ಪೂಜಿಸ್ತೀವಲ್ಲ.
ಹ್ಮ್
ಆಮೇಲೆ ಕೆಲವ್ರು ಏನ್ ಗೊತ್ತಾ, ಟೆಂಪರ್ ಜಾಸ್ತಿ ಇರೋರು ಏನ್ ಮಾಡ್ಬಿಡ್ತಾರೆ, ಏಕ್ದಮ್ ಮುಂದೆ ಹೊಡೆದೇ ಬಿಡ್ತಾರೆ ಟೆಂಪರ್ ಇರೋರು.
ಹ್ಮ್ ಸೊ ಅದೇ ಥರ ಆಗಿದೆಯಾ ಅಂತೀರಾ ಇದನ್ನು?
ಇದು ಏನಾಗಿದೆ ಅಂತಂದ್ರೆ ಗೊತ್ತಿಲ್ಲ ಬ್ರೋ, ಅಲ್ಲಿ ಸ್ಪಾಟ್ ಅಲ್ಲಿ ಏನಾಗಿದೆ ಅಂತ ನಮ್ಗೆ ಗೊತ್ತಿಲ್ಲ ಅಲ್ಲ.
ಹ್ಮ್ ಹಾಯ್, ಹೇಗಿದ್ದೀರಾ?
ನಮಸ್ತೆ ಬ್ರೋ, ಆರಾಮಿದ್ದೀನಿ. ಸ್ವಲ್ಪ ಹೆಲ್ತ್ ಇಶ್ಯೂ ಆಗ್ಬಿಟ್ಟಿತ್ತು ಬ್ರೋ ನನಗೆ.
ಹಾಂ, ಓಕೆ.
ಸ್ವಲ್ಪ ಏನಂದರೆ ಫುಡ್ ಪಾಯ್ಸನ್ನು, ಆಮೇಲೆ ಸ್ವಲ್ಪ ಓವರ್ ಗ್ಯಾಸ್ಟ್ರಿಕ್ ಆಗಿ ಹಾಸ್ಪಿಟ್ಲಿಗೆಲ್ಲ ಅಡ್ಮಿಟ್ ಆಗಿಬಿಟ್ಟಿದ್ದೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಈಗ ಸ್ವಲ್ಪ ಚೇತರಿಸ್ಕೋತಾ ಇದ್ದೀನಿ ಬ್ರೋ.
ಹ್ಞೂ ಓಕೆ ಓಕೆ.
ಸ್ವಲ್ಪ ಅಂದರೆ ತಲೆ ಸುತ್ತೆಲ್ಲ ಬಿದ್ದುಬಿಟ್ಟು ಜ್ಞಾನ ಇರಲಿಲ್ಲ.
ಹ್ಞೂ ಹ್ಞೂ ಓಕೆ,
ಈಗ ಸ್ವಲ್ಪ ಒಂದು ಎರಡು ಎರಡು ವಾರ ಆಯ್ತು ನಾನು ಹಾಸ್ಪಿಟ್ಲಿಂದ ಬಂದು, ಈಗ ಚೇತರಿಸ್ಕೋತಾ ಇದ್ದೀನಿ.
ರಿಲೀಫ್ ಅನಿಸುತ್ತೆ. ಹ್ಞೂ ಹ್ಞೂ ಓಕೆ.
ಹ್ಞೂ ಅದಕ್ಕೆ ಎಲ್ಲೂ ಏನೂ ಮಾತಾಡಿಲ್ಲ, ಎಲ್ಲೂ ಕಾಣಿಸ್ಕೊಳ್ಳಿಲ್ಲ ನಾನು, ಎಲ್ಲೂ ಏನು ಕೆಲಸ ಮಾಡಿರಲಿಲ್ಲ.
ಹ್ಞೂ ಕಳ್ಸ್ಕೊಳ್ತಾ ಇರಲಿಲ್ಲ. ಓಕೆ.
ನಾನು ಸಿಕ್ಕಾಪಟ್ಟೆ ಕೆಲಸ ಮಾಡ್ತಾ ಇದ್ದಿದ್ದು ಮುಂಚೆ.
ಹ್ಞೂ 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 ಹ್ಞೂ
ಸೊ ಈ ಆರೋಗ್ಯದಿಂದ ಸ್ವಲ್ಪ ಎಲ್ಲ ಸ್ಟಾಪ್ ಆಗೋಯ್ತು. ಇವಾಗ ಇನ್ನು ಮೇಲಿಂದ ಕಂಟಿನ್ಯೂ ಮಾಡ್ಬೇಕಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ.
ಹ್ಞೂ ಓಕೆ ಸರ್, ಈಗ ಆ, ಈಗಿನ ಸಿಚುವೇಶನಲ್ಲಿ ಸೊ ನೀವು ಆಸ್ ಎ ಫ್ಯಾನ್ ಆಗಿ, darshan ಫ್ಯಾನ್ ಆಗಿ ಏನು ಹೇಳಕ್ಕೆ ಇಷ್ಟಪಡ್ತಿದ್ದೀರಾ?
ಹ್ಞೂ ಸರ್, ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಆಸ್ ಎನ್ ಅಭಿಮಾನಿಯಾಗಿ, ಅಭಿಮಾನಿ ಅನ್ನೋದಕ್ಕಿಂತ ಅವರ ಫ್ಯಾಮಿಲಿ ಮೆಂಬರ್ ಆಗಿ ನಾನು ಮಾತಾಡ್ತೀನಿ. ಏನಕ್ಕೆ ಅಂತಂದರೆ darshan ಸರ್ ಅಷ್ಟು ನನಗೆ ಪ್ರೀತಿ ಕೊಡ್ತಾರೆ. ಅವರ ಒಡನಾಟ ಇರ್ಬೋದು. ಸೊ ಈಗ ಏನು ಇನ್ಸಿಡೆಂಟ್ ನಡೆದಿದೆಯೋ ನಮಗೆ ಭಾಳ ಬೇಜಾರಿದೆ.
ಓಕೆ.
ಅವ್ರ ಇನ್ಸಿಡೆಂಟ್ ಆಗೋಕ್ಕೂ ನಾನು ಅಡ್ಮಿಟ್ ಆಗೋಕ್ಕೂ ಕರೆಕ್ಟಾಗಿತ್ತು ಬ್ರೋ.
ಹ್ಞೂ
ಏನಂದರೆ ಅವತ್ತು ಇನ್ಸಿಡೆಂಟ್ ಆಗಿ ಅವತ್ತು ಏನು ಒಳಗಡೆ ಅವ್ರು ಹೋದರು, ಅವತ್ತು ನಾನು ಹಾಸ್ಪಿಟಲ್ ಅಡ್ಮಿಟು. ಅದೇನು ದೇವರು ಬರ್ದಿದ್ನೋ ಗೊತ್ತಿಲ್ಲ ನನಗೆ.
ಹ್ಞೂ ಹ್ಞೂ
ಅವ್ರ ಬಗ್ಗೆ ಮಾತಾಡ್ಬೇಕಂದ್ರೆ ಭಾಳ ಬೇಜಾರಾಗುತ್ತೆ ನಮ್ಗೆ ಇವಾಗ, ಭಾಳ ದುಃಖ ಆಗುತ್ತೆ.
ಓಕೆ
ಹಿಂಗೆ ಆಗಬಾರ್ದಾಗಿತ್ತು, ಏನೋ ಒಂದು ಕೆಟ್ಟ ಗಳಿಗೆ ಆಗೋಯ್ತು.
ಓಕೆ.
ಇಲ್ಲ ದೇವ್ರು ಮೋಸ್ಟ್ಲಿ ನೀನು ಸೇಫ್ ಆಗಿರುವಂಥ ಮೋಸ್ಟ್ಲಿ ಕೂರಿಸಿರ್ಬೋದೇನೋ ಒಳಗಡೆ, ಆರಾಮಾಗಿರು ಒಂದು ಸ್ವಲ್ಪ.
ಹ್ಞೂ ಹ್ಞೂ ಓಕೆ, ಈ ಇನ್ಸಿಡೆಂಟ್ ನಡೆಯೋಕ್ಕಿಂತ ಮುಂಚೆ ನೀವು ಯಾವಾಗ ಭೇಟಿ ಮಾಡಿದ್ರಾ?
ನನಗೆ ಎರಡು ಸಾವಿರದ ಹದಿನಾರು ಮೊದಲು ಹಾಡು ಮಾಡಿದೆ ನಾನು.
ಹ್ಞೂ
ಅಂದರೆ ನಾನು ಕಂಪೋಸ್ ಮಾಡಿಲ್ಲ ಹಾಡನ್ನ.
ಹ್ಞೂ
ಈ ಸಾರಥಿ ಸಿನಿಮಾ ಹಾಡು ಬಂತು, ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಸಾಂಗ್ ನಿಮ್ಗೆ ಗೊತ್ತಿರಬೇಕು.
ಹ್ಞೂ ಹ್ಞೂ ಹೌದು.
ಈ ಹಾಡಿಗೆ ನಾವು darshan ಸರ್ ಬಗ್ಗೆ ಮಾಡಿದೆ ನಾನು ಸಾಂಗು.
ಓಕೆ.
ಅದಕ್ಕೆ ರಿಮಿಕ್ ಥರ ಈ ರಂಗಕ್ಕೆ ಖಳನಾಯಕನ ವರವೋ, ಈ ಊರಿಗೆ ಇವ ಚಂದದ ಕರಿಯ, ಈ ತರ ಲಿರಿಕ್ ಬರೆದು ಫಸ್ಟ್ ನಾನು ಎರಡ್ ಸಾವಿರದ ಹದಿನಾರರಲ್ಲಿ ಮಾಡಿದೆ ನಾನು darshan ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ಈ ಹಾಡು ಮಾಡಿದಾಗ ನನಗೆ ಅವಾಗ ಕಂಪೋಸ್ ಮಾಡೋಕೆ ಗೊತ್ತಿರಲಿಲ್ಲ, ಬರೀ ಒಬ್ಬ ಸಿಂಗರ್ ನಾನು, ಅವಾಗ ನಾರ್ಮಲ್ ಸಿಂಗರ್, ಒಬ್ಬ ಆರ್ಕೆಸ್ಟ್ರಾ ಸಿಂಗರ್.
ಓಕೆ. ಹ್ಞೂ
ಆವಾಗ ನಾನು ನೋಡ್ಬಿಟ್ಟು ಒಂದಷ್ಟು ಚೆನ್ನಾಗಿ ಗುರ್ತಿಡಿದ್ರು ಈ ಸಾಂಗ್ ಮಾಡಿದಾಗ ನನಗೆ ಖುಷಿ ಆಯಿತು, ಓ ನನ್ನನ್ನು ಸ್ವಲ್ಪ ಜನ ಗುರ್ತಿಡಿತಾರೆ ಅನ್ನೋದು.
ಹ್ಞೂ ಹ್ಞೂ ಓಕೆ.
ಅದಾದಮೇಲೆ ಎರಡು ಸಾವಿರದ ಹದಿನೇಳರಲ್ಲಿ ನಾನು ಕಂಪೋಸ್ ಮಾಡಿದೆ darshan ಸರ್ಗೆ. ಏನೂ ಇರಲಿಲ್ಲ ಬ್ರೋ ನಾನು, ಏನಂದ್ರೆ ಏನೂ ಇಲ್ಲ, ನನ್ನನ್ನು ಹೀಯಾಳ್ಸೋರು, ಇವನು ಏನು ಮಾಡ್ಬಿಡ್ತಾನೆ, ಇವನ ಕೈಲಿ ಏನಾಗತ್ತೆ ಅಂತ ಎಷ್ಟು ಜನ ನನ್ನ ಹೀಯಾಳಿಸಿದ್ದಾರೆ ಅಂದರೆ ಇವನ ಕೈಲಿ ಏನೂ ಆಗಲ್ಲ, ಐ ಇವನ ಕೈಲಿ ಏನಾಗ್ಬಿಡುತ್ತೆ ಅಂತ.
ಹ್ಞೂ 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 ಹ್ಞೂ
ಬಟ್ ನನಗೇನು ಅಂತಂದ್ರೆ ಒಂಥರ ದುಃಖ, ಇವ್ನು ಏನು ಅವರು, ನನಗೂ ಟ್ಯಾಲೆಂಟ್ ಇದೆಯಲ್ಲ, ನನ್ನ ಬೆಳೆಸ್ರಿ, ಯಾಕೆ ಬೆಳೆಸಲ್ಲ ನೀವು?
ಹೌದು, ಹ್ಞೂ ಹ್ಞೂ
ನಾನು ಆಮೇಲೆ ಯಾಕೆ ಗುರು ನನ್ನ ಟ್ಯಾಲೆಂಟ್ ಇದೆಯಲ್ಲ, ಯಾರೂ ಸಪೋರ್ಟ್ ಇಲ್ಲ ನನಗೆ, ಏನು ಮಾಡೋದು ಏನು ಮಾಡೋದು ಅಂತ.
ಹ್ಞೂ
ಆಗ ನಾನು ಏನು ಮಾಡಿದ್ದು, ಸರಿಗಮಪ ಎಂಟ್ರಿ ಆದೆ ಬ್ರೋ, ಸೀಸನ್ ತರ್ಟೀನ್ ಬ್ರೋ.
ಹ್ಞೂ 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 ಹ್ಞೂ
ಇದು ನನ್ನ ಲೈಫ್ ಟರ್ನಿಂಗ್ ಪಾಯಿಂಟು. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ಬ್ರೋ, ಸರಿಗಮಪ ಸೀಸನ್ ತರ್ಟೀನಲ್ಲಿ ಆಡಿಷನಲ್ಲಿ ಸೆಲೆಕ್ಟ್ ಆದೆ, ಟಾಪ್ ತರ್ಟಿಲಿದ್ದೆ.
ಹ್ಞೂ
ಟಾಪ್ ತರ್ಟಿಲಿ ಸಾಂಗ್ ಆಡಿದ್ದೀನಿ ಸ್ಟೇಜ್ ಮೇಲೆ, ಎಲಿಮಿನೇಟ್ ಮಾಡಿಬಿಟ್ರು ನನ್ನನ್ನು.
ಹ್ಞೂ
ಯಾಕೆ ರೀಸನ್ ಗೊತ್ತಿಲ್ಲ, ಇಲ್ಲ ಪೊಲಿಟಿಕಲ್ ಪೊಲಿಟಿಕ್ಸ್ ಮಾಡಿದ್ರ ಇಲ್ಲ. ಆಮೇಲೆ ನಾನು ಪೂರ್ತಿ ಆಡಿ ಕೆಳಗಡೆ ಇಳ್ದಿದ್ದೀನಿ ಬ್ರೋ, ಎಲ್ಲ ಕಟ್ ಮಾಡಿದ್ರು ಎಡಿಟಿಂಗಲ್ಲಿ, ಪೂರ್ತಿ ಹಾಕಿಲ್ಲ.
ಹ್ಞೂ
ನಾನು ಏನು ಮಾತಾಡಿದ್ದೀನಿ ಸ್ಟೇಜ್ ಮೇಲೆ ಅದು ಹಾಕ್ಲಿಲ್ಲ.
ಹ್ಞೂ ಓಕೆ.
ನನಗೆ ಭಾಳ ಬೇಜಾರಾಯ್ತು ಅವತ್ತು.
ಹ್ಞೂ
ಇಷ್ಟು ಟ್ಯಾಲೆಂಟ್ ಇದೆಯಲ್ಲಪ್ಪ ನನ್ನ ಹತ್ರ, ನನ್ನ ಟ್ಯಾಲೆಂಟಿಗೆ ಮರ್ಯಾದೆ ಇಲ್ವಾ,
ಹ್ಞೂ ಹ್ಞೂ ಓಕೆ.
ಮರ್ಯಾದೆ ಇಲ್ಲ ಅಲ್ಲ ಅಂತ ಅವತ್ತು ನನಗೆ ಬ್ರೋ.
ಹ್ಞೂ ಹ್ಞೂ
ನಾನು ಎಲ್ಲೂ ಈ ವಿಷಯ ಹೇಳಿಲ್ಲ, ಇವತ್ತು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಮನ್ಸಿಗೆ ಅಷ್ಟು ನೋವು ನನಗೆ ಇವತ್ತು.
ಓಕೆ.
ಅವತ್ತು ನನಗೊಂದು ಅವಕಾಶ ಕೊಟ್ಟಿದ್ದಿದ್ರೆ ಆ ಸ್ಟೇಜಲ್ಲಿ ಇವತ್ತು ಒಂದು ದೊಡ್ಡ ಹೆಸರಾಗೋದು.
ಹ್ಞೂ ಹ್ಞೂ
ಅಂದ್ರೆ ಈಗ ಹೆಸರಿದೆ ಬ್ರೋ.
ಓಕೆ. ನಿಮ್ಮ ಡಿ ಬಾಸ್ ಅವರ ಒಡನಾಟ ಹೇಗಿತ್ತು?
ಬ್ರೋ ನಾನು ಹೇಳ್ತೀನಲ್ಲ, ಅವತ್ತು ನನ್ನ ಸರಿಗಮಪದಿಂದ ಆಚೆ ಬಂದ ಮೇಲೆ ಕಾಲು ಕೈಯಲ್ಲಿ ಹಿಡಿದ್ಬಿಟ್ಟು ಅವ್ರಿಗೆ ಹೇಳಿದ್ದು, ಸರ್ ಒಂದು ಅವಕಾಶ ಕೊಡಿ, ಅದು ಕಟ್ಟಾಗಿದ್ದೆ ಬ್ರೋ, ಹತ್ತು ಬಿಟ್ಟಿದ್ದೀನಿ ನಾನು, ಒಂದು ಅವಕಾಶ ಕೊಡಿ, ಇದೊಂದು ನನಗೆ ಅವಕಾಶ.
ಹ್ಞೂ ಓಕೆ. ಹ್ಞೂ
ಅದು ಮುಗ್ದಿದ್ದೆ ಬ್ರೋ. ನನ್ನ ಫ್ರೆಂಡ್ ಒಬ್ರು ಇದ್ದಾರೆ ಬ್ರೋ, ಅವ್ರ ಹೆಸರು ಹೇಳ್ತೀನಿ ಇವತ್ತು, ಮಾಯಿ ಅಂದ್ಬಿಟ್ಟು. ಅವರು ಕೊರಿಯೋಗ್ರಾಫರ್, ಡ್ಯಾನ್ಸ್ ಕೊರಿಯೋಗ್ರಾಫರ್ ತಮಿಳ್ನಾಡಲ್ಲಿ, ದೊಡ್ಡ ದೊಡ್ಡ ಪುನೀತ್ ರಾಜ್ಕುಮಾರ್ಗೆಲ್ಲ ಕೊರಿಯೋಗ್ರಾಫರ್ ಅವರು.
ಹ್ಞೂ ಹ್ಞೂ ಓಕೆ.
ಬ್ರದರ್ ನೀವು ತಲೆ ಕೆಡ, ಅವ್ರನ್ನ ಕರ್ ನಮ್ಮ ಅಪ್ಪ ಅಮ್ಮನ ಕರ್ಕೊಂಡು ಹೋಗಿಲ್ಲ ನಾನು ಸರಿಗಮಪ ಶೂಟಿಂಗಿಗೆ, ನಮ್ಮ ಬ್ರದರ್ನ ಕರ್ಕೊಂಡು ಹೋದೆ.
ಹ್ಞೂ ಹ್ಞೂ ಓಕೆ.
ಸೆಲೆಕ್ಟ್ ಆಗಿಲ್ಲ ಅಂದ್ರೆ ಮರ್ಯಾದೆ ಹೋಗ್ಬಿಡುತ್ತಲ್ಲ ಬ್ರೋ ಅಂತ.
ಸೆಲೆಕ್ಟ್ ಖಂಡಿತ
ಆಮೇಲೆ ಅವರು ಬ್ರದರ್ ನೀವು ತಲೆ ಕೆಡಿಸ್ಕೊಬೇಡಿ, ನಾನು ಒಂದು ದೇವಸ್ಥಾನ ಕರ್ಕೊಂಡು ಹೋಗ್ತೀನಿ ಅಂತ ಒಂದು ದೇವಸ್ಥಾನ ಕರ್ಕೊಂಡು ಹೋದ್ರು ಬ್ರೋ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಮುಗಿದು ಬಂದಿದ್ದೆ. ಫಸ್ಟ್ ನಾನು ಮಾಡಿದ್ದು darshan ಸರ್ ಸಾಂಗು, ಕರುನಾಡಿನ ಕರಿಯ ಅಂತ ಮಾಡಿದೆ ಬ್ರೋ.
ಹ್ಞೂ ಹ್ಞೂ ಹ್ಞೂ
ಸಂಜೀತ್ ಹೆಗಡೆ ಕೈಲಿ ಆಡಿಸಿದ್ದು ಫಸ್ಟ್ ನಾನು.
ಓಕೆ.
ಸಂಜೀತ್ ಹೆಗಡೆ ನಾನು ಜೊತೆಲಿ ಇದ್ದಿದ್ದು ಸರಿಗಮಪ ಅಲ್ಲಿ. ನಾನು ಫಸ್ಟ್ ಹಾಡು ಯಾವುದೂ ಇಲ್ಲ ಸಂಜೀತ್ ಹೆಗಡೆ. ಇವತ್ತು ಸಂಜೀತ್ ಹೆಗಡೆ ಎಲ್ಲೋ ಇದ್ದಾರೆ. ಬಟ್ ಏನು ಅಂತಂದ್ರೆ ನಾನು ಒಂದ್ ಹೇಳಕ್ ಇಷ್ಟಪಡ್ತೀನಿ, ಯಾರೇ ಕಲಾವಿದರಾಗ್ಲಿ ನಮ್ಮನ್ನ ಒಂದು ಹಾಡ್ಸಿದೀವ ಅವ್ರ ಕೈಲಿ ಹಾಡು ನೆನ್ಸ್ಕೋಬೇಕು ಬ್ರೋ. ಫಸ್ಟ್ ಹಾಡೋದು ಕರುನಾಡಿನ ಕಡಿಯ ಅಂತ, ಆ ಸಾಂಗು ಎಲ್ಲ ಕಡೆ ಒಂದು ಸ್ವಲ್ಪ ಹೋಯ್ತು, ವೈರಲ್ ಆಯ್ತು.
ಹ್ಞೂ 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 ಹ್ಞೂ
ಬಿಟ್ಮೇಲೆ ನನ್ನ ಯೂಟ್ಯೂಬ್ ಚಾನಲ್ ಪರ್ಸ್ನಲ್ ಆಗಿ darshan ಸರೇ ಕರೆಸಿದ್ರು ನನ್ನನ್ನು ಮನೆಗೆ ಅವತ್ತು.
ಹ್ಞೂ ಓಕೆ.
ಫಸ್ಟ್ ಹಾಡು ಬ್ರೋ ನಂದು. ಮ್ಯಾನೇಜರ್ ಕೈಲಿ ಫೋನ್ ಮಾಡಿ ರಾತ್ರಿ ಎಡಿಟಿಂಗಲ್ಲಿ ಕೂತಿದ್ದೀನಿ ಬ್ರೋ, ನಾಳೆ ರಿಲೀಸ್ ಸಾಂಗ್ ಬೆಳಗ್ಗೆ ಹನ್ನೆರಡುವರೆ ರಾತ್ರಿ ಮಲ್ಲೇಶ್ವರಮಲ್ಲಿ ಎಡಿಟಿಂಗ್ ಮಾಡಿಸ್ತಾ ಇದ್ದೀನಿ. darshan ಸರ್ ಮ್ಯಾನೇಜರ್ ಫೋನ್ ಮಾಡಿದ್ರು ನನಗೆ.
ಹ್ಞೂ
ಫೋನ್ ಮಾಡಿಬಿಟ್ಟು ಚಿನ್ನ ಬೆಳಗ್ಗೆ ಬಂದ್ಬಿಡು, darshan ಸರೇ ಈ ಸಾಂಗ್ನ ರಿಲೀಸ್ ಮಾಡ್ತಾರೆ ಅಂತ. ಅದು ಎಲ್ಲಿತ್ತೋ ಭಾಗ್ಯ ನನಗೆ ಗೊತ್ತಿಲ್ಲ. ಆ ದೇವ್ ದೇವಸ್ಥಾನಕ್ಕೆ ಹೋಗಿದ್ನಲ್ಲ ಬ್ರೋ, ಅದು ಪವರ್.
ಹ್ಞೂ ಹ್ಞೂ
ಆ ಪವರ್ ನನ್ನ darshan ಸರ್ನ ಗೊತ್ತಿಲ್ಲ, ಆ ದೇವರೇ ಹೇಳ್ಸಿರ್ಬೋದೇನೋ. ಸೊ ಹೇಳಿದ್ರು ಅವತ್ತು ಬೆಳಗ್ಗೆ ಹೋದೆ ಬ್ರೋ, ಆರು ಗಂಟೆಗೆ ಫಸ್ಟ್ ಭೇಟಿ ನಂದು.
ಓಕೆ. ಹ್ಞೂ ಹ್ಞೂ
ಅಷ್ಟು ದೊಡ್ಡವರು ನಾವೆಲ್ಲ ಮಾತಾಡೋಕ್ಕೆ ಜಡ್ಜ್ ಇರ್ತಾರೆ, ಕೋರ್ಟ್ ಅನ್ನೋದಿರ್ತದೆ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಅದ್ರಲ್ಲಿ ಏನು ಸಾಬೀತಾಗುತ್ತೋ ಅದು ನಡೀಲಿ, ಶಿಕ್ಷೆ ಆಗುತ್ತಾ ಆಗಲಿ, ಏನು ತೊಂದರೆ ಇಲ್ಲ.
ಓಕೆ. ಹ್ಞೂ
ತಪ್ಪು ಮಾಡಿದ್ಮೇಲೆ ಶಿಕ್ಷೆ ಆಗಲೇಬೇಕಲ್ಲ. ಸೊ ನಾವು ಹಿಂಗಾಗುತ್ತೆ ಹಂಗಾಗುತ್ತೆ, ಹಂಗೆ ತೋರಿಸ್ತಾ ಇದ್ದಾರೆ ಹಿಂಗೆ ತೋರಿಸ್ತಾ ಇದ್ದಾರೆ, ಏನು ಬೇಕಾದ್ರೂ ತೋರಿಸ್ತಾರೆ ಅವರು. ಸೊ ಆದ್ದರಿಂದ ನನಗೇನಂದ್ರೆ darshan ಸರು ಅದನ್ನ ನಾನು ಹೇಳ್ದಲ್ಲ, ಕೆಟ್ಟ ಟೈಮ್ ಏನೋ ಗೊತ್ತಿಲ್ಲ, ಹಿಂಗೆ ಆಗಬಾರ್ದಾಗಿತ್ತು. ನಾವು ದೇವರಲ್ಲಿ ಕೇಳ್ಕೊಳ್ಳೋದನ್ನ ದಿನಾ ದೇವರಲ್ಲಿ ಕೇಳ್ಕೊತೀನಿ ಬ್ರೋ, ಆದಷ್ಟು ಬೇಗ ಬರಲಿ ಅವರು, ನಮ್ಮ ಬಾಸ್ ಬರಲಿ, ನಮ್ಮ ಅಣ್ಣ ಬರಲಿ.
ಹ್ಞೂ ಓಕೆ.
ಏನಂದರೆ ನಮಗೊಂಥರ ನೋವು, ದುಃಖ.
ಹ್ಞೂ ನೀವೇನಾದರೂ ಭೇಟಿ ಮಾಡೋಕ್ಕೆ ಏನಾದರೂ ಟ್ರೈ ಮಾಡಿದ್ರಾ ಬಾಸ್ನ ಹೆಂಗೆ ಅಂತ?
ಬ್ರೋ ಯಾ ಬಿಡಲ್ಲ ಅಂತಾರೆ. ನಾನು ಎಷ್ಟೊಂದು ಕಡೆ ಟ್ರೈ ಮಾಡಿದೆ, ಅಲ್ಲಿ ಹೋಗಿ ಕಾಯ್ಬೇಕಂತೆ.
ಹ್ಞೂ
ನೋಡೋಣ ಬ್ರೋ, ಗೊತ್ತಿಲ್ಲ ನನಗೀಗ.
ಹ್ಞೂ ಓಕೆ.
ನಾಲ್ಕನೇ ತಾರೀಕಿಗೆ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ನಾಲ್ಕನೇ ತಾರೀಕು ಏನಕ್ಕಂದ್ರೆ ಏಳನೇ ತಾರೀಕು ಶುಕ್ರವಾರ, ಆಷಾಢ ಶುಕ್ರವಾರ ಬ್ರೋ, ಏಳನೇ ತಾರೀಕು.
ಹ್ಞೂ ಓಕೆ.
ಪ್ರತಿ ವರ್ಷ ಆಷಾಢ ಶುಕ್ರವಾರಗೆ ಬಾಸು ನಮ್ಮ darshan ಸರು ಚಾಮುಂಡಿ ಬೆಟ್ಟದಲ್ಲಿರೋರು. ಪ್ರತಿ ವರ್ಷ ಆಷಾಢ ಶುಕ್ರವಾರ, ಮೊದಲನೇ ಶುಕ್ರವಾರ ಚಾಮುಂಡಿ ಬೆಟ್ಟದಲ್ಲಿ ಇರ್ತಾ ಇದ್ರು.
ಹ್ಞೂ
ಬಟ್ ಇವತ್ತು ಆ ತಾಯಿ ಏನಕ್ಕೆ ಕೂರಿಸಿದಾರೋ ಗೊತ್ತಿಲ್ಲ, ಸೇಫಾಗಿ ಕೂರಿಸಿದ್ದಾರೆ ಅನ್ಸುತ್ತೆ ನನಗೆ ಯಾಕೋ.
ಹ್ಞೂ ಹ್ಞೂ ಓಕೆ.
ಸೇಫಾಗಿ ನಮ್ಮ ಬಾಸ್
ರೇಣುಕಾಸ್ವಾಮಿ ಮಾಡಿದ್ದು ಸರಿನಾ ತಪ್ಪಾ ಅಂತಿದ್ದೀರಿ?
ಬ್ರೋ, ನನ್ನ ಪ್ರಕಾರ ತಪ್ಪೇ ಬ್ರೋ.
ಓಕೆ.
ಒಬ್ಬರು ಕಳ್ಸಿದ್ನೋ ಇಬ್ಬರು ಕಳ್ಸಿದ್ನೋ ಸಾವಿರ ಜನ ಕಳ್ಸಿದ್ನೋ ಗೊತ್ತಿಲ್ಲ ಯಪ್ಪ. ನನ್ನ ಪ್ರಕಾರ ಇಷ್ಟು ಜನಕ್ಕೆ ಕಳ್ಸಿದ್ರೆ ತಪ್ಪು, ನೀನು ಒಬ್ರು ಕಳ್ಸಿದ್ರು ತಪ್ಪೆ, ನೀನ್ ಯಾಕೆ ಹಂಗೆ ಮಾಡಿದೆ?
ಹ್ಞೂ ಹ್ಞೂ ಓಕೆ.
ಒಂದು ಹೆಣ್ಣು ಅಂತ ಬಂದಾಗ ಬ್ರೋ, ನಾನು ದೇವ್ರ ತರ ಪೂಜಿಸ್ತೀವಲ್ಲ, ಅಚಾನಕವಾಗಿ ಅವ್ರೇನ್ ಗೊತ್ತಾ, ಇವಾಗ ಫಾರ್ ಎಕ್ಸಾಂಪಲ್ ನಾನ್ ಎಕ್ಸಾಂಪಲ್ ನನಗೇನೆ ನಮ್ಮ ಮನೆಯವ್ರಿಗೆ ಏನಾದ್ರು ಅಂದ್ಬಿಟ್ರೆ ನನಗೆ ಕೋಪ ಬರುತ್ತಾ ಇಲ್ಲ ಬ್ರೋ?
ಹ್ಞೂ ಹ್ಞೂ ಹ್ಞೂ
ಬರುತ್ತಲ್ವ ಆಬ್ವಿಯಸ್ಲಿ. ಇಲ್ಲ ನಿಮ್ಮ ಮನೆಯವ್ರಿಗೆ ಏನಾದ್ರು ಯಾರಾದ್ರು ಏನಾದ್ರು ಅಂದ್ಬಿಟ್ರು, ರೋಡಲ್ಲಿ ಚುಡಾಯಿಸಿದ್ರು, ಇಲ್ಲ ಏನೋ ಅಂದ್ರು, ಏನ್ ಮಾಡ್ತೀರಾ ಹೇಳಿ ನೀವು?
ಹ್ಞೂ
ಕರೆಕ್ಟ್ ಅಲ್ವಾ? ಕರೆಸ್ತೀರಾ?
ಹ್ಞೂ
ಇಲ್ಲ ನಾನ್ ಕರೆಸ್ತೀನೋ ಇಲ್ಲ ನಮ್ಮ ಸ್ನೇಹಿತರಿಗೆ ಕರೆಸ್ತಾರೋ ಗೊತ್ತಿಲ್ಲ, ಕರೆಸ್ತೀರಾ? ಯಾಕಪ್ಪ ಆಯ್ತು ಏನಪ್ಪ ಆಯ್ತು ಅಂತ ವಿಚಾರಿಸ್ತೀನಿ. ಆಮೇಲೆ ಕೆಲವ್ರು ಏನ್ ಗೊತ್ತಾ, ಟೆಂಪರ್ ಜಾಸ್ತಿ ಇರೋರು ಏನ್ ಮಾಡ್ಬಿಡ್ತಾರೆ, ಏಕ್ದಮ್ ಮುಂದೆ ಹೊಡೆದೇ ಬಿಡ್ತಾರೆ ಟೆಂಪರ್ ಇರೋರು.
ಸೊ ಅದೇ ಥರ ಆಗಿದೆಯಾ ಅಂತೀರಾ ಇದನ್ನು?
ಇದು ಏನಾಗಿದೆ ಅಂತಂದ್ರೆ ಗೊತ್ತಿಲ್ಲ ಬ್ರೋ, ಅಲ್ಲಿ ಸ್ಪಾಟ್ ಅಲ್ಲಿ ಏನಾಗಿದೆ ಅಂತ ನಮ್ಗೆ ಗೊತ್ತಿಲ್ಲ ಅಲ್ಲ.
ಹ್ಞೂ
ಸ್ಪಾಟಲ್ಪ ಅವ್ರಿಗೆ ಏನಂದ್ರು ಸ್ಟಾರ್ಟಿಂಗು ಹಿಂಗೆ ಮಾಡಬೇಡಪ್ಪ ಅಂತ ಹೇಳಿದ್ರು, ವಾರ್ನಿಂಗ್ ಕೊಟ್ಟರು, ಇಲ್ಲ ಏನಾಯ್ತು ನಮ್ಗೆ ಗೊತ್ತಿಲ್ಲ ಸ್ಪಾಟಲ್ಲಿ.
ಹ್ಞೂ ಓಕೆ.
ಅದು ಗೊತ್ತಿಲ್ಲ ಬ್ರೋ ನಮಗೆ, ಅದು ದೇವ್ರಿಗೆ ಗೊತ್ತು, ದೇವರೇ ಬಲ್ಲ ಅನ್ಸ್ತದೆ ಮೋಸ್ಟ್ಲಿ.
ಹ್ಞೂ ಓಕೆ.
ದೇವರು ಫಿಕ್ಸ್ ಮಾಡಿದ್ದ ಅನ್ಸುತ್ತೆ ಅವನ ಹಣೆ ಬರದಲ್ಲಿ.
ಹ್ಞೂ
ಏನು ಹೇಳಿ, ಒಬ್ಬ ಹಣೆ ಬರದಲ್ಲಿ ನಿನ್ನ ಸಾವು ಹಿಂಗೆ ಆಗ್ಬೇಕು ಅಂತಂದ್ರೆ ಹಂಗೆ ಆಗ್ತದೆ, ಏನು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಈಗ ನನ್ನ ಎಕ್ಸಾಂಪಲ್ ನಾನಾಗ್ಲಿ ಯಾರೇ ಆಗ್ಲಿ ಬ್ರೋ, ಬ್ರಹ್ಮ ಬರ್ದು ಬಿಟ್ಟಿರ್ತಾನೆ ನಿನ್ನ ಸಾವು ಹಿಂಗೆ ಆಗ್ಬೇಕು ಅಂತ. ದೇವ್ರು ದೇವ್ರು ಬಲ್ಲ ಬ್ರೋ ಅದಕ್ಕೆ.
ಓಕೆ.